ಎಲ್ಲ ಅಂದ್ರಲ್ಲ, ಎರಡು ಹಲ್ಲು ಪಡ್ಡೆ ನೋಡ್ರಪ್ಪ, ಹಿಂಗಿದೆ.
ಹಾಂ, ಎರಡಲ್ದು.
ಈಗ ಭಾಷಣ ಬೆಲೆ ಆಯ್ತಪ್ಪ, ಒಳ್ಳೇದು.
ಹಾಂ, ವಾರ ಬರ್ತಾವೆ, ವಾರ ಎಂಟು ಹತ್ತು ಬರ್ತವೆ ಹಸುಗಳು ಬರ್ತವೆ.
ನೀವು ಹಂಗೆ. ಹಾಂ ಹಾಂ ಸರಿ ಸರ್ ಸರಿ.
ಒಯ್ಲಿ, ಲೋಕಲ್ ಹಸ ನಮ್ಮದು.
ಹ್ಞೂ ಹ್ಞೂ ಎಬ್ಬಿಸು ಅಣ್ಣ ನೋಡೋಣ ಸ್ವಲ್ಪ.
ಹಾಂ, ಕೊಡ್ತೀವಿ, ತಂದು ಕೊಡ್ತೀವಿ. ಐ
ಈಗ ಗಬ್ಬೈತೆ ಇದು, ಕರ ಹಾಕಿದೆ.
ಇಲ್ಲ, ಕರಾಕಿದೆ. ಹಾಂ, ಕರಾಕೈತೆ.
ಇಲ್ಲ ಐತಲ್ವಾ, ಕರ ಹಾಕಿದೆ.
ಹಾಂ, ಕರಾಕೈತೆ, ಕರಾಕೈತೆ.
ಎಷ್ಟು, ಒಂದೂವರೆ ಎರಡು ಲೀಟ್ರ್ ಹಾಲು.
ಹಾಂ, ಕರಾಕಿದೆ.
ಬಂಧುಗಳೇ, ಸೊಲ್ಟಿ ಎಮ್ಮೆ ಬೇಕಂದರೆ ನಿಮಗೆ ಸೇಲಿಗೆ ರೆಡಿ ಇದೆಯಪ್ಪ. ಏನು ರೇಟು ಏನಾಗ್ಬೋದು ವಿಚಾರಿಸ್ತೀನಿ. ಕರು ಹಾಕಿದೆ, ಹಾಲಲ್ಲಿದೆ ಇದು. ಅಡರ್ ಗಿಡರೆಲ್ಲ ಭಾರಿ ಚಂದ ಇರೋಂಥದ್ದು, ಪ್ಯೂರ್ ಸೊಲ್ಟಿ ಇದೆ.
ನಾಲ್ಕಲ್ಲ.
ನಾಲ್ಕಲ್ಲಲ್ಲ ಇದು?
ಹಾಂ, ನಾಲ್ಕು.
ನಾಲ್ಕಲ್ಲಿರೋ ಸೊಲ್ಟಿ ಭಾರಿ ಹೆಂಗ್ ಬ್ರೀಡ್ ಇದೆಯಪ್ಪ. ಹಾಲು ಏನೈತ್ರಿ ಸೌಕರ್ಯ ಇದಕ್ಕೆ?
ಈಗ ಇವತ್ತಿಗೆ ಎರಡು ದಿನ ಕರಿಗೊಂದು ಮನೆ ಬಿಟ್ಟು ಒಂದು ನಾಲ್ಕು ನಾಲ್ಕು ಊರಿಗೆ ಕೊಡಕತ್ತೈತೆ.
ಎರಡು ದಿನ ಆಯ್ತು. ಹಾಂ ಹಾಂ ಪರವಾಗಿಲ್ಲ.
ಹಾಂ,
ಲೊಕೇಶನ್ ಬೇರೆ ಎಲ್ಲೂ ಅಲ್ಲ, ನಮ್ಮ ಶಾಗ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಅದ್ರ ಹಿಂಭಾಗ ಬಂದು ಕೇಳಿದ್ರೆ ಹೇಳ್ತಾರೆ. ಸರ್ ನಿಮ್ಮ ಹೆಸರು?
ಭಾಷೆ ಅಂತ.
ಭಾಷಾ.
ಹಾಂ
ಓಕೆ, ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ ಹಿಂಭಾಗದ ಇದೆ ಅಲ್ವಾ ಇದು?
ಹಾಂ.
ಎಮ್ಮೆಗಳ ಜೊತೆ ಮತ್ತೆ ಯಾವುದು ನಿಮ್ಮ ಮಾರಾಟ?
ಎಮ್ಮೆ ಬರ್ ಹ್ಞೂ ಎಮ್ಮೆ ಹಸುಗಳು ಬರ್ತವೆ, ಕ್ರಾಸ್ ಬಿಡ್ ಬರ್ತವೆ, ಎಚ್ ಎಫ್ ಬರ್ತವೆ, ಗೀರ್ ಬರ್ತವೆ, ಎಲ್ಲ ಬರ್ತವೆ.
ಹಾಂ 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 ಎಲ್ಲ ಜಾತಿ ಹಸುಗಳನ್ನು ಇಟ್ಕೊಂಡು ಮಾರಾಟ ಮಾಡ್ತಾಯಿದ್ದೀರಿ.
ಅಯ್ಯೋ, ಎಲ್ಲ ಬರ್ತವೆ. ಹಾಂ, ಎಲ್ಲ ಬರ್ತವೆ.
ಓಕೆ ಬಾಸ್, ಇವತ್ತು ನಿಮ್ಮ ಹತ್ರ ಹಸುಗಳು ಟೋಟಲ್ಲು ಏಳು ಅಂತ ಅಂದಿದ್ದಾರೆ, ಸದ್ಯಕ್ಕೆ ಇಲ್ಲಿ ನಾಲ್ಕು ಇದ್ದಾವೆ, ಇನ್ನೂ ಮೂರು ಬರ್ತಾ ಇದ್ದಾವೆ ಅಂತ ಕೇಳಿದ್ದೀನಿ.
ಹಾಂ,
ಈ ನಾಲ್ಕು ಹಸುಗಳದ್ದು ಅದರಲ್ಲಿ ಇದು ಹೀಫರ್ ಒಂದು ಭಾರಿ ಚೆನ್ನಾಗಿತ್ತು. ಬರ್ರಿ ಭಾಷೆಯಲ್ಲಿ ಮಣಕನ ಇದು, ಬಿಚ್ಕೊಳ್ರಿ ಇಲ್ಲಿ ಹೇಳ್ತೀನಿ.
ಇದು ಮಣಕ ಎರಡಲ್ಲು. ಹಾಂ, ಮಣಕ ಎರಡಲ್ಲು.
ಹಾಂ
ಹಾಂ, ಈಗ ಎರಡಲ್ಲಿಗಪ್ಪ ಅಂದ್ರೆ ಒಂದು ಆರು ಲೀಟ್ರ್ ಹಾಲು ಬರ್ತೈತೆ. ಹಾಂ, ಇದು ಮುಂದಕ್ಕೆ ಮಾಲ್ ಆಗೋದು ನೋಡಿ.
ಹಾಂ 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 ಓಕೆ ಓಕೆ. ಸುಲ್ ಚೆನ್ನಾಗಿ ಬೇಕು ಅಂತ ಹೇಳಿದ್ರೆ ಈ ಥರ ಇಟ್ಕೋಬೋದು.
ಇದು ಎರಡನೇ ಸೂಲು.
ಹಾಂ ಹಾಂ ಒಂದೊಂದೇ ನೋಡ್ಬಿಡೋಣ ಭಾಷೆ, ಇದು ಬಿಚ್ಕೊಳ್ರಿ ಹೇಳ್ತೀನಿ. ಬಂಧುಗಳೇ, ಇದು ಹೆವಿ ಆಗಿದೆ ಕರು, ಇದು ಹೀಟ್ ಹಾಕ್ಸಿದ್ದಾರೆ, ಎಲ್ಲ ಗಬ್ಬು ಫುಲ್ ಲೋಡ್ ಇದೆ. ಎಷ್ಟು ದಿನ ವೇಟ್ ಮಾಡ್ಬೇಕು ಭಾಷಣ ಇದು?
ಇನ್ನೊಂದು ಎಂಟು ದಿವಸ ರೀ ಟೈಮ್.
ಎಂಟು ದಿವಸ.
ಹಾಂ
ತಡ್ರಿ, ನಿಧಾನ ನಿಧಾನ. ಬಂಧುಗಳೇ, ಇದು ಒಂದು ಹೀಫರ್ ಇದೆ, ಹಾಲ್ ಬ್ಲಾಕು ಕ್ರಾಸ್ ಬ್ರೀಡು. ನಿಜವಾಗ್ಲೂ ಈ ಥರ ಇಟ್ಕೊಂಡು ನಾವು ನಾವು ಲ್ಯಾಕ್ಟೇಷನ್ ಅತಿ ಹೆಚ್ಚಾಗಿ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತ ಈ ಥರದಕ್ಕೆ ನೀವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹತ್ತಿರ ಇಟ್ಕೊಳ್ರಿ, ದೂರ ಬಿಡಬೇಡ್ರಿ, ಹತ್ತಿರ ಇಟ್ಕೊಳ್ರಿ. ಹಾಂ, ಹಂಗೆ. ಎರಡು ಹಲ್ಲು ಅಂದ್ರಲ್ಲ, ಎರಡು ಹಲ್ಲು ಪಡ್ಡೆ ನೋಡ್ರಪ್ಪ, ಹಿಂಗಿದೆ.
ಹಾಂ, ಎರಡಲ್ದು.
ಈಗ ಬಸಣ್ಣ ಬೆಲೆ ಕಟ್ತಾ ಇದ್ದಾರೆ ಈ ಥರ ಹಸು ನಿಮ್ದು ಮಾಲ್ ಇದೆಯಪ್ಪ ಇಷ್ಟು?
ಎಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್.
ಹಾಂ ಹಾಂ ಎಪ್ಪತ್ತೈದು ಹೇಳ್ತಾ ಇದ್ದೀರಾ, ಅರವತ್ತು ಬಂದರೆ ಕೊಡ್ತೀರಾ?
ಒಂದು ಅರವತ್ತು ಬಂದ್ರೆ ಕೊಡ್ತೀವಿ. ಒಂದು ಅರವತ್ತು ಬಂದ್ರೆ ಕೊಡ್ತೀವಿ. ಹಾಂ,
ಓಕೆ, ಹಿಂಗಿದೆ ಸ್ನೇಹಿತರೆ. ನಂಬರ್ ಕೂಡ ಭಾಷಾದು ನಾನು ಅಪ್ಡೇಟ್ ಮಾಡಿ ಹಾಕಿರ್ತೀನಿ. ಬಟ್ ಟೋಟಲ್ ಏಳು ಎಚ್ ಎಫ್, ಒಂದು ಸೊಲ್ಟಿ ಎಮ್ಮೆ ಇದೆ. ಎಮ್ಮೆ ಮಾತ್ರ ಸೂಪರ್ ಆಗಿದೆ, ನಾಲ್ಕಲ್ಲಿ ಎಮ್ಮೆ ಅದು. ನೀವು ಏನಾದ್ರು ಬಂದು ಇಲ್ಲಿ ಹಾಲಲ್ಲಿದೆ ಅದು, ಮತ್ತು ಕರು ಬೇರೆ ಕ್ವಾಣೆ ಅಲ್ಲ ಅದು ಆ ಕಡೆದು. ಹ್ಞೂ ಓಕೆ. ಸದ್ಯ ಹಸು ಬಗ್ಗೆ ಮಾತಾಡ್ತಾ ಇದ್ವಿ, ಹೀಗಿದೆ ನೋಡ್ರಿ. ನೀವು ನೋಡ್ತಾ ಇದ್ರೆ ಆಲ್ಮೋಸ್ಟ್ ತುಂಬ ಚೆನ್ನಾಗಿದೆ, ಯಾವುದು ಪಂಜಾಬ್ ಬ್ರೀಡ್ ಥರ ಕಾಣುತ್ತೆ. ಸದ್ಯ ಈಗ ಈ ಥರ ಇರುವಂಥ ಮಣಕ ಇದು, ಇನ್ನೂ ಹೋಗ್ತಾ ಹೋಗ್ತಾ ಹೆವಿ ಆಗುತ್ತೆ. ಬಟ್ ಏನೇ ಆಗಲಿ ಹಾಲು ಫಸ್ಟ್ ಲ್ಯಾಕ್ಟೇಷನ್ ಅವರು ಒಂದು ಭರವಸೆದು ಹೇಳಿರೋಂಥದ್ದು, ನೀವು ಒಯ್ದು ಹಾಂ ರೆಡಿ ಮಾಡ್ಕೋಬೋದು.
ನರ ಗಿರ ಭಾರಿ ಚೆನ್ನಾಗದವ್ರಿ. ಹ್ಞೂ, ಭಾರಿ ಸುದ್ದು ರೆಡಿ.
ಸಾದಿ ಇದೆಯಲ್ಲ?
ಹಾಂ, ಏನಿಲ್ಲ ರೀ, ಭಾಳ ಏನು ಮಾಡಲ್ಲ, ಭಾರಿ ಸಾದ ಮಣಕ ಮುಂದೆ ಮಾಲ್ ಆಗೋದು ಏನಪ್ಪ.
ಹ್ಞೂ ಹಾಂ ಹಾಂ
ಬರಲಿ, ಎಪ್ಪತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ರಿ.
ಹಾಂ ಓಕೆ ಓಕೆ.
ಹಾಂ, ಹೆಚ್ಚು ಕಮ್ಮಿ ಕೊಡೋಣ.
ಒಟ್ಟು ವ್ಯಾಪಾರಕ್ಕೆ ಕೂತಾಗ ಹೆಚ್ಚು ಕಡಿಮೆ ಆಗುತ್ತಲ್ಲ?
ಹಾಂ, ಹೆಚ್ಚು ಕಮ್ಮಿ ಹಾಕೊಡೋಣ, ಅದಕ್ಕೇನೈತೆ.
ಓಕೆ.
ಹಾಂ
ಹೀಗೆ ಮತ್ತಿರುವಂಥ ಮೂರು ಹಸುಗಳು ಹಂಗೆ ನೋಟ್ ಮಾಡೋಣ ಒಂದೊಂದಾಗಿ, ಇದೇ ಥರ ತೋರಿಸ್ಬಿಡ್ರಿ ನಮಗೆ.
ಹಾಂ ಹಾಂ.
ಬಂಧುಗಳೇ, ಲೊಕೇಶನ್ ಶಾಗ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಹಿಂಭಾಗ. ಇವ್ರದ್ದು ಮೊದಲನೇ ವಿಡಿಯೋ ನಾನು ಮಾಡಿಲ್ಲ ಈ ಹಿಂದೆ. ಇವರು ಕೂಡ ಹಸುಗಳನ್ನ ಸೇಲ್ ಮಾಡ್ತಾಯಿದ್ದಾರೆ ಅಂತ ಹೇಳಿ ಕೇಳ್ಪಟ್ಟಿದ್ದೆ. ಹಾಗಾಗಿ ನೀವು ಬಂದರೆ ಕಂದಗಲ್ ರಸ್ತೆಯಲ್ಲಿ ಬರುತ್ತೆ ಶಾಗ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಲು. ಇನ್ನೊಂದಿದೆ ಎಚ್ ಎಫ್ ಅಲ್ಲಿ ಈ ಥರ ಇದು.
ಇದು ಆರಲ್ಲ
ಹಾಂ ಹಾಂ
ಆರಲ್ಲಪ್ಪ ಅಂದ್ರೆ ಫಸ್ಟ್ ಒಂದು ಎಂಟು ಬಂದತೆ, ಈ ಸೂಲಿಗೆ ಒಂದು ಹತ್ತು ಬರ್ತತೆ ನೋಡಿ.
ಹಾಂ ಹಾಂ ಓಕೆ ಓಕೆ ಹಿಂಗಿದೆ. ಹಿಂಗೆ ತೊಗೊಳ್ರಿ ಅಣ್ಣ, ದೂರ ಹೋಗಬೇಡಿ. ಸಿಕ್ಸ್ತ್ ಟೀತ್ ಬ್ರೀಡ್ ಇದು, ಎಚ್ ಎಫ್ ಕೋಡ್ಗಿಡಿದೆ. ಈಗ ಬೆಳಿಗ್ಗೆನೂ ಅವ್ರು ತಂದಿದ್ದೀವಿ ಸರ್ ಅಂತ ಅಂದರು. ಸರ್ ಬೆಳಗ್ಗೆ ಬಂದಿದ್ದಾರೆ.
ಬೆಳಿಗ್ಗೆ ಬಂದವೆ. ಹಾಂ,
ಹೆಂಗೆ ಬೆಲೆ ಏನು ಕಟ್ಟಿದ್ದೀರಪ್ಪ?
ಇದಕ್ಕೆ ಎಂಬತ್ತು ಹೇಳಿದ್ವಿ ರೀ.
ಓಕೆ, ಎಂಬತ್ತು ಏಯ್ಟಿ.
ಹಾಂ
ಹೇಗಿದೆ ಹಾಗೆ ತೋರಿಸಿರಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಹಾಂ,
ಅದು ಶೈನ್ಗೇನು ಹಾಕೋದು ಏನು ಬೇಡ, ಒಂದು ಸ್ನಾನ ಗೀನ ಬೇಡ, ಡೈರೆಕ್ಟಾಗಿರಲಿ ಹಸು, ಯಾಕಂದ್ರೆ ರೈತರಿಗೆ ಗೊತ್ತಾಗಲಿ ಹೆಂಗೆ ಹೆಂಗಿದೆ ಹಾಗೆ ಬರಲಿ ಅಂಥೇಳಿ.
ರೈತರ ಮನೆ ಹೆಂಗೆ ಬಂದವೆ. ಹಾಂ,
ಅಂದರೆ ನಿಮ್ಮ ಈಗ ಫೀಡ್ ಅಂದರೆ ಆಹಾರ ಹೆಂಗೆ, ಏನು ಫುಡ್ ಫೀಡ್ ಹಾಕಬೇಕು?
ಆಹಾರಪ್ಪ ಅಂದರೆ ಪೇಣಿ, ಶೇಂಗಾ ಹಿಂಡಿ.
ಹಾಂ, ಶೇಂಗಾ ಹಿಂಡಿ ಎಚ್ ಎಫ್ಗಳಿಗೆ ಹಾಕ್ಲೇಬೇಕಲ್ಲ.
ಹಾಂ, ಹಾಕ್ಲೇಬೇಕು ಹಾಕ್ಲೇಬೇಕು.
ಹ್ಞೂ ಹ್ಞೂ
ಹಾಕಿದರೆ ಏನಪ್ಪ ಇಂಪ್ರೂವ್ ಆಕಾವೆ, ಹಾಲು ಇಷ್ಟು ತಟ್ಟೆ.
ಹ್ಞೂ ಹೌದು ಹೌದು.
ಹಾಂ
ಇದ್ರ ಜೊತೆ ಒಣ ಮೇವು, ಸೈಲೇಜು ಇವನ್ನೆಲ್ಲ ಮೇಂಟೈನ್ ಮಾಡ್ಕೋಬೇಕು.
ಹಾಂ, ಒಣ ಮೇವು ಬೇಕಿದ್ರೆ ಒಣ ಮೇವು ಹಾಕ್ರಿ, ಹಸಿ ಮೇವು ಹಾಕ್ರಿ.
ಹಾಂ ಹಾಂ ಹ್ಞೂ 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 ಬಂಧುಗಳೇ, ಮೊದಲೇ ನಾನು ಹೇಳಿದೆ ಭಾಷಣ್ಣವರ ಬಳಿ ಇರ್ತಕ್ಕಂಥ ಹಸುಗಳಲ್ಲಿ ಪರಿಚಯ ಅಂತೇಳಿ. ಬೆಲೆ ವಿಚಾರ ಆಗಿರ್ಬೋದು, ಹಸು ನೋಡೋದ್ರ ವಿಚಾರ, ಡೈರೆಕ್ಟಾಗಿ ಬಂದು ಹಸು ಪರಿಶೀಲನೆ ಮಾಡ್ಕೊಂಡು ಖರೀದಿ ಮಾಡುವಂಥದ್ದು. ನೇರ ಭೇಟಿ ಮಾಡಿರಿ ಆದಷ್ಟು. ನಿಮಗೆ ಅವರ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಲ್ ಮಾಡ್ಕೊಂಡು ಮಾತಾಡ್ಕೊಂಡು ಬನ್ನಿರಿ, ಹಸು ಇದಾವೋ ಇಲ್ಲೋ ಅಂತ ಕನ್ಫರ್ಮೇಷನ್ ತೊಗೊಂಡು ಬನ್ನಿ. ಆಯಿತು ಭಾಷಣ್ಣ, ನೋಡುವ ನೆಕ್ಸ್ಟು ಇನ್ನೆಷ್ಟಿದಾವೆ ಹಸು ಹಂಗೆ ತೋರಿಸ್ಬಿಡ್ರಿ. ಇದೇ ಸಾಹಿವಾಲ್ ಮಿಕ್ಸ್ ಬರುತ್ತಾ ಎಚ್ ಎಫ್ಗೆ?
ಹಾಂ, ಸಾಹಿವಾಲ್
ಹಾಂ, ಸಾಯಿವಾಲು ಎಚ್ ಎಫ್ಗೆ ಮಿಕ್ಸ್ ಇದೆ.
ಏನಪ್ಪ
ಫ್ಯಾಟು ಏನಾದರೂ ಬೇಕು ಅಂದರೆ ಬರುತ್ತಲ್ಲ?
ಪ್ಯಾಟ್ ಗಿಟ್ ಭಾರಿ ಚೆನ್ನಾಗಿದೆ. ಹಾಂ, ಪ್ಯಾಟ್ ಗಿಟ್ ಭಾರಿ ಚೆನ್ನಾಗಿದೆ.
ಹ್ಞೂ
ಏನಪ್ಪ ಇದು ಆರಲ್ಲ.
ಆರು ಹಲ್ಲು ಇದುವಾ?
ಹಾಂ, ಇದು ಆರಲ್ಲ.
ಹ್ಞೂ
ಫಸ್ಟ್ ಒಂದು ಆರು ಆರೂವರೆ ಕೊಟ್ಟತ್ತೆ, ಈ ಸುರಿಗೆ ಜಾಸ್ತಿ ಆಗತ್ತೆ.
ಹಾಂ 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 ಒಂದು ನಿಮಿಷ ನೋಡೋಂತೇಳ್ರಿ, ಹಾಗೆ ನಿಂತ್ಕೊಳ್ರಿ ನಿಂತ್ಕೊಳ್ರಿ ಇಷ್ಟು.
ಹಾಂ
ಸ್ನೇಹಿತರೆ, ಸಾಹಿವಾಲ್ ಎಚ್ ಎಫ್ ಮಿಕ್ಸ್ ಇದೆ ಬ್ರೀಡು. ಕೆಲವು ಗಿರ್ರು ಮತ್ತು ಎಚ್ ಎಫ್ ಮಿಕ್ಸ್ ಬರುತ್ತೆ.
ಹಾಂ, ಹಾಲು ಮಾತ್ರ ಭಾರಿ ಉಪ್ಪುತ್ತೈತೆ.
ಬಟ್ ಹಾಂ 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 ಫ್ಯಾ ಇದು ಸ್ವಲ್ಪ ಫ್ಯಾಟ್ ಎಸ್ ಎನ್ ಎಫ್ ಸಿಗುತ್ತಲ್ಲ, ಇದು ಹೆಚ್ಚು ಹಾಲಲ್ಲಿ ಫ್ಯಾಟ್ ಫ್ಯಾಟ್ ಚೆನ್ನಾಗಿ ಸಿಗುತ್ತೆ.
ಹಾಂ ನೋಡಿ. ಹಾಂ, ಹೆಚ್ಚಿದೆ ಬರ್ತದೆ. ಹಾಂ, ಚೆನ್ನಾಗಿ ಬರ್ತದೆ.
ಹಿಂಗಿದೆ. ನಿಮಗೆ ದೇಸಿ ತಳಿ ಮಿಕ್ಸ್ ಆಗಿರ್ತಕ್ಕಂಥ ಎಚ್ ಎಫ್ ಬ್ರೀಡ್ ಬೇಕು ಅಂದರೆ ಇದು ಆಯ್ಕೆ ಮಾಡ್ಬೋದು. ಪೆಟ್ಟು ಗಿಟ್ಟು ಎಲ್ಲವೂ ಕೂಡ ಸಾಹಿವಾಲ್ ಹಸುದೇ ಥರ ಬರ್ತದೆ.
ಹೊಟ್ಟೆ ಗಿಟ್ಟು ಭಾರಿ ಚೆನ್ನಾಗದ ರೀ. ಹ್ಞೂ,
ಹೌದು ಹೌದು ಹೌದು, ವೆರಿ ನೈಸ್. ಬೆಲೆ ಏನು ಕಟ್ಟಿದ್ದೀರಪ್ಪ?
ಈಗ ಎಪ್ಪತ್ತೈದು ಹೇಳಿದ್ವಿ ರೀ, ಹೆಚ್ಚು ಕಮ್ಮಿ ಕೊಡೋಣ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಹಾಂ ಹಾಂ ಕೊಡೋಣ, ಒಟ್ಟು ಬೆಲೆ ಕೊಡೋಣ, ಅಷ್ಟೇ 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 ಅಷ್ಟೇ.
ಏನಪ್ಪ ಬರ್ರಿ, ಮಾ ಅವರು ವ್ಯಾಪಾರದವ್ರು ಬರ್ರಿ, ಹೆಚ್ಚು ಕಮ್ಮಿ ಕೊಡೋಣ, ಅದಕ್ಕೇನಿಲ್ಲ.
ಹಾಂ ಹಾಂ ಓಕೆ ಓಕೆ ಹ್ಞೂ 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 ಸಾಹಿವಾಲ್ ಮಿಕ್ಸ್ ಇರ್ತಕ್ಕಂಥ ಬ್ರೀಡ್ ಇದು ಒಂದೇನಾ ಅಣ್ಣ?
ವ್ಯಾಪಾರ ಕಂಡೀಷನ್ ಇಲ್ಲ, ಕೊಡೋಣ ಹೆಚ್ಚು ಕಮ್ಮಿ. ಹ್ಞೂ, ಒಂದೇ ರೀ, ಒಂದೇ ಒಂದೇ ಒಂದೇ.
ಸದ್ಯಕ್ಕೆ ಇದು ಒಂದೇ ಐತಿ ನಿಮ್ಮ ಹತ್ರ. ಓಕೆ ಓಕೆ ಭಾಷಣ ಆಗ್ಬೋದು.
ಬಂಧುಗಳೇ, ಮೊದಲನೇ ಹೇಳೋದು ನಿಮಗೆ ಅದೇ ಸೂಚನೆ, ಆದಷ್ಟು ನೇರ ಭೇಟಿ ಮಾಡಿ ಪರಿಶೀಲನೆ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನಾವು ತೋರಿಸುವಂಥ ಪ್ರಯತ್ನ ನಮ್ಮದಾಗಿರುತ್ತೆ, ಆದರೆ ಪರಿಶೀಲಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಇನ್ನೊಂದು red mix white patches H F cross ಇದೆ, ಹೀಗೆ ಇದೆ.
ಕಡೆಯಲ್ಲ.
ಇದು ಕಡೆ ಅಲ್ಲ?
ಹಾಂ, ಎಂಟು ಒಂಬತ್ತು ಕೊಟ್ಟರೆ ಈಗ ಜಾಸ್ತಿ ಆಕತ್ತೆ.
ಹಾಂ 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 ಹಾಂ
ಕಾಲಿಗೆ ಬಾಲಿಗೆ ಮೇಯಾಕೆ ಎಲ್ಲ ರೆಡಿ.
ಓಕೆ. ಹೊರಗಡೆ ಮೇಯ್ತ ಮೇಯ್ದಿರೋ ಹಸುಗಳಲ್ಲ ಇವೆಲ್ಲ,
ಹಾಂ, ಎಲ್ಲ ಮೇಯದೆ ನಮ್ಮ ರೈತರದನ.
ರಫ್ ಆ್ಯಂಡ್ ಟಫ್ ಬ್ರೀಡು.
ಹಾಂ, ರಪ್ಪ ಟಪ್ಪು.
ಮಳೆ ಬಂತು ದೊಡ್ಡ ಮಳೆ ಬಂತು, ಕಟ್ಟಿ ನೋಡೋಣ ತಂಗೆ.
ಹಾಂ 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 ಬರಲಿ. ಹಾಂ,
ವಾ ವಾ ವಾ. ಬಂದೊಳ್ಳೆ ಮಳೆಯಲ್ಲೇ ವಿಡಿಯೋ ಮಾಡ್ತಾ ಇದ್ವಿ. ನೀವು ಕಟ್ಬಿಡಿ, ಮತ್ತೆ ಇದು ಮಾಡ್ಕೊಳ್ಳೋಣ ಮಾಹಿತಿ ತಗೋಣ. ಸೊಲ್ಟಿ ಪ್ರಿಯರಿಗೋಸ್ಕರ ಎಮ್ಮೆ ರೆಡಿ ಇದೆಯಪ್ಪ.
ನಾಲ್ಕಲ್ಲ, ಎರಡು ದಿನ ಕರ ಹಾಕಿ.
ಎರಡೇ ಎರಡು ದಿನ ಅಂತ ಕರ ಹಾಕಿ ಭಾರಿ ಚೆನ್ನಾಗಿ ಲೆಂತ್ ಗಿಂತು ಭಾರಿ ಜೋರು ಇರತಕ್ಕಂಥ ಬ್ರೀಡ್ ಹುಡುಗರು ಇಟ್ಕೊಂಡಿದಾರಲ್ಲ ಅದು. ಬಂಧುಗಳೇ, ದೂರ ಏನಿಲ್ಲ, ದಾವಣಗೆರೆಗೆ ಹತ್ರದ ಪ್ಲೇಸು ನಮ್ಮ ಶಾಗ್ಲಿ. ಅಲ್ಲಿ ಭಾಷಾ ಅಂತ ಹೇಳಿದ್ರೆ ಬರೋದು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್, ಕಂದಗಲ್ ರೋಡು.
ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲಾ.
ಹೌದು, ತಾಲೂಕು ಜಿಲ್ಲೆ ಎಲ್ಲ ಇದೆ ಪ್ಲೇಸು.
ಹಾಂ
ಜೋರು ಮಳೆ ನೀವು ನೋಡ್ತಾ ಇದ್ದೀರಿ. ಹಸುಗಳಿಗೆ ಸ್ನಾನ ಮಾಡಿಸ್ಬೇಕು ಅಂತ ಇದ್ರು, ಬಟ್ ಮಳೆನೇ ಸ್ನಾನ ಮಾಡಿಸ್ದಂಗೆ ಆಗ್ತಾ ಇದೆ.
ಹಾಂ ಹಾಂ
ಫುಲ್ ಮೋಡ ಆಗಿತ್ತು ಕಣ್ರಿ. ಮಾರ್ನಿಂಗ್ ವ್ಯೂ ಇದು, ಅರ್ಲಿ ಮಾರ್ನಿಂಗ್ ವ್ಯೂ.
ಹಾಂ
ಕೋಳಿಗಳು ಏನಾದರೂ ಬೇಕು ಅಂದರೆ ಅವು ಸಿಗ್ತಾವೆ. ಒಳ್ಳೆ ಫೈಟರ್ ಕೋಳಿಗಳು ಇದಾವೆ ಇವ್ರ ಹತ್ರ. ಫೈಟರ್ ಕೋಳಿಗಳು ಇದ್ದಾವೆ, ಒಳ್ಳೊಳ್ಳೆ ಜಾತಿ ಬ್ರೀಡ್ ಕೋಳಿಗಳು, ಎಮ್ಮೆ, ಹಸು. ಏ ಭಾರಿ ಜೋರಿದಪ್ಪ ಇವರು. ಬಂಧುಗಳೇ, ನಾವು ಆಗಲೇ ಮಾತಾಡ್ತಾ ಇದ್ವಿ, ಬೆಲೆ ವಿಚಾರ ಕೇಳಬೇಕಿತ್ತು. ಇವೆಲ್ಲ ಕೂಡ ಅವರು ಹೇಳ್ತಿರ್ತಕ್ಕಂಥದ್ದು. ಹೊರಗಡೆ ಮೇಯ್ಸ್ಲಿಕ್ಕೆ ಇಲ್ಲಿಕ್ಕೆ ಅವಕಾಶ ಐತೇನು ಭಾಷಣ?
ಹಾಂ ಆಕತ್ತೆ ಆಕತ್ತೆ.
ಈಗ ಕೆಲವರು ಎಚ್ ಎಫ್ ಹಸುಗಳನ್ನ ಒಳಗೆ ಇಟ್ಟು ಮೇಯಿಸ್ಬೇಕು ಅಂತಾರೆ, ಲೋಕಲಾ?
ಇಲ್ಲ, ಎಚ್ ಎಫ್ ಅಲ್ರಿ, ನಮ್ಮ ಲೋಕಲ್. ಹಾಂ, ಲೋಕಲ್ ಲೋಕಲ್ ಲೋಕಲ್. ಎಲ್ಲಾರ ಮೇಯಕ್ಕೆ ಎಲ್ಲಾರ ಬಿಡಲಿ.
ಹಾಂ ಹಾಂ ಸರಿ ಸರಿ.
ಏನಪ್ಪ, ಫೀಡ್ ಹೆಂಗೆ ಕೊಡ್ತೀವ ಹಂಗೆ ಹಸುಗಳು.
ಹ್ಞೂ, ಹಸುಗಳು ಹಾಲು ಕೂಡ ಹಾಗೆ ಇರುತ್ತಾ?
ಹಾಂ ಹಾಂ, ಅವ್ರು ಒಂಬತ್ತು ಅಂದಾರೆ, ಬೇಡ ಒಂದು ಏಳು ಲೀಟ್ರ್ ನಮ್ಗೆ ಗ್ಯಾರಂಟಿ.
ಹಾಂ ಹಾಂ, ಏಳು ಲೀಟ್ರು.
ಹಾಂ ಹಾಂ, ಏಳು ಅಂತ ಬರೋದಂತ ಲೆಕ್ಕ.
ಬಸದ, ಈಗ ಈ ಥರ ಹಸುಗಳು ಯಾವಾಗ ಹೆಚ್ಚು ನಿಮ್ಮ ಮನೇಲಿ ಸಿಗುತ್ತೆ ಅಂದರೆ?
ಹಾಂ, ಏ ವಾರ ಎಂಟತ್ತು ಬರ್ತಾವ್ರಿ, ಎಂಟತ್ತು ಹದಿನೈದು ಇಪ್ಪತ್ತು ಹಿಂಗೆ ಬರ್ತಾರೆ ನಮ್ಮ ತಕ್ಕ ಹಸುಗಳು.
ಹಾಂ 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 ಹ್ಞೂ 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 ಎಚ್ ಎಫ್ ಸಿಗ್ತವೆ.
ಅವ್ರಿಗೆ ನಾಟಿ ನಾಟಿ ಬೇರೆ ನಾಟಿ, ಜರ್ಸಿ ಬೇ ಜರ್ಸಿ, ಹೆಚ್ಚ ಬೇಕು ಎಚ್ ಎಫ್, ಇವೆಲ್ಲ ಸಿಗ್ತಾವ್ರಿ. ಹಾಂ, ಸಿಗ್ತಾವೆ.
ಓಕೆ, ಅದ್ರ ಜೊತೆ ಎಮ್ಮೆ ಎಮ್ಮೆಗಳು ಮಾರಾಟ ಆಗುತ್ತಾ?
ಏನಪ್ಪ, ಹಾಂ, ಎಮ್ಮೆ ಎಮ್ಮಿನೂ ಬರ್ತಾವೆ, ಎಮ್ಮಿನೂ ಬರ್ತಾವೆ.
ಕೆಲವರು ಎಮ್ಮೆ ಕರುಗಳು ಬೇಕು ಅಂತ ರೀಸೆಂಟಾಗಿ ಫೋನ್ ಮಾಡಿದರು.
ಕರುಗಳು ಸಿಗಂಗಿಲ್ಲ ರೀ, ಎಮ್ಮೆ ಸಿಗ್ತಾವೆ, ಎಮ್ಮೆ ಸಿಗ್ತವೆ, ಹಸುಗಳು ಸಿಗ್ತವೆ.
ಕರುಗಳು ಎಮ್ಮೆ ಸಿಗ್ತವೆ. ಓಕೆ. ಹ್ಞೂ ಹಾಂ, ಕೋಳಿ
ಏನಪ್ಪ, ಕೋಳಿ ಅಷ್ಟಕ್ಕಂತ ಅಪೇಕ್ಷೆ ಇಲ್ಲ, ಕೋಳಿ ಇಲ್ಲ.
ಹಾಂ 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 ನೋಡಿದ್ನಪ್ಪ ನಿಮ್ಮವು ಕೋಳಿಗಳು ತುಂಬ ಒಳ್ಳೆ ಫೈಟರ್ ಕೋಳಿಗಳಿದ್ವು.
ಏನಪ್ಪ, ಹಾಂ, ಹೌದಾ? ಈಗ ನೋಡ್ರಿ, ಹಸು ಬಾಯಿ ಚೆನ್ನಾಗೈತೆ.
ಹ್ಞೂ ಹ್ಞೂ
ಅವ್ರು ಒಂಬತ್ತು ಅಂದರೆ ಬೇಡ, ಒಂದು ಏಳಿಂದ ಎಂಟು ಬರ್ತೈತೆ.
ಹಾಂ ಹಾಂ
ಹಸ ಮೇಯಕ್ಕೆ ಪೈಯಕ್ಕೆ ಕರೆಗೊಳಗೊದ್ದು ಭಾರಿ ಚಂದ.
ಒಳ್ಳೇದು.
ಹಾಂ
ಬಂಧುಗಳೇ, ಒಟ್ಟು ರಫ್ ಆ್ಯಂಡ್ ಟಫ್ ಬ್ರೀಡು ಅಂತ ಹೇಳಿರೋಂಥದ್ದು, ರಫ್ ಆಗಿರುವಂಥ ನೀವು ಮೇಂಟೈನ್ ಮಾಡಬೇಕು ಅಂದರೆ ನಮ್ಮ ಹತ್ರ ಬರ್ರಿ ಅಂತ ಹೇಳಿದಾರಪ್ಪ.
ಹಾಂ ಹಾಂ ಬರ್ರಿ, ನಮ್ಮ ವ್ಯಾಪಾರ ಲೆಕ್ಕಲ್ಲ, ಬರಲಿ.
ಹ್ಞೂ ಹಾಂ ಹಾಂ
ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋನು, ನಮ್ಮ ವ್ಯಾಪಾರಕ್ಕೆ ಅವ್ರು ತೊಗೊಳೋದಲ್ಲ. ಹಾಂ ಏನಪ್ಪ ನರಗಳು ಒಳ್ಳೆ ಫೀಡು, ಏನಪ್ಪ ಸಾದಿ.
ಹಾಂ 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 ಹ್ಞೂ ಹ್ಞೂ ಇಲ್ಲ, ಸಾದಿ ಇದೆ, ನಾನು ನೋಡಿದಾಗ ಸಾದಿ ಇದೆ.
ಹ್ಞೂ ಹಾಂ ಒಳ್ಳೆ ಸಾದಿ ಐತೆ, ನರ ಪರ ಎಲ್ಲ ಮಲ್ ತೊಟ್ಟು ಪಲ್ ತೊಟ್ಟು ಭಾರಿ ಚಂದ ಐತೆ.
ಹ್ಞೂ ಚಂದ ಐತೆ.
ಹಾಂ ನಮ್ಮ ಹೇಳಿದ ರೇಟಿಗೆ ಬೇಡ, ಬಂದು ವ್ಯಾಪಾರ ಕುಂತ ಮೇಲೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಒಯ್ ಬತ್ತಿನೈತೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಹೋಯ್ತು ಹೋಯ್ತು ಆಯಿತು. ಹೊಸ ಏರಿಯಾ ತುಂಬ ನಿಮಗೆ ಆಲ್ಮೋಸ್ಟ್ ಬಂದು ಹೋಗ್ತಿದ್ದಾರೆ, ಆದರೆ ನಾನು ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನಿಮ್ಗೆ ತೋರಿಸ್ತಾ ಇರೋದು.
ಹಾಂ ಹೌದ್ರಾ? ಬರ್ರಿ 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 ಬರ್ರಿ.
ಹ್ಞೂ ಓಕೆ, ಹಾಗಾಗಲಿ ಸ್ನೇಹಿತರೆ, ಏನೇ ಆಗಲಿ ನೀವು ನೇರವಾಗಿ ಭೇಟಿ ಕೊಟ್ಟು ಪರಿಶೀಲಿಸ್ಕೊಂಡು ಹಸುಗಳು.
ಹಾಂ ಹಸುಗಳು ಬೆಳಿಗ್ಗೆ ಬಂದಾವೆ, ರೈತರ ಮಂದಿ ಹಂಗೆ ಹಾಕ್ಕೊಂಬಂದೀನಿ, ಮೈ ಕೈ ಪೈ ಏನು ತೊಳೆದಿಲ್ಲ.
ಹಾಂ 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 ಬೇಡ ಬರ್ರಿ, ಹಿಂಗೆ ಇರಬೇಕು, ರೈತ್ರಿಗೆ ಹೀಗೆ ಕಾಣಬೇಕು.
ಹಾಂ ಹಾಂ ಹಾಂ
ಮೇಕಪ್ ಪೌಡ್ರು ಆಮೇಲೆ ಮಾಡ್ಕೊಳ್ಳೋದು, <laughs> ಹಿಂಗೆ ಇರಲಿ.
ಏ ಮೇಕಪ್ ಪೌಡ್ರ್ ಬೇಡ್ರಿ, ಯಾಕಪ್ಪ ಅಂದ್ರೆ ಅವರು ಪಾಪ ಎಲ್ಲೇ ದುಡ್ಡು ತೊಗೊಂಬಂದು ಹಾಂ ಅವ್ರು ಚೆನ್ನಾಗಾಗಬೇಕು.
ಹಾಂ ಆಯಿತು.
ಇಲ್ಲಿಗೆ ಬಂದು ಬೇಡಪ್ಪ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ರಿ ಅಂತ ಕೇಳಿ ಹಾಂ ಕೊಡೋಣ, ಅದಕ್ಕೇನಿಲ್ಲ.
ಹಾಂ ಹಾಂ ಅದು ಅದು ಬೇರೆ ಪ್ರಶ್ನೆ.
ಹಾಂ ವಾರ ಬರ್ತಾವೆ, ವಾರ ಎಂಟು ಹತ್ತು ಬರ್ತವೆ ಹಸುಗಳು ಬರ್ತಾವೆ, ಒಯ್ಲಿ.
ಆಯ್ತಪ್ಪ, ಒಳ್ಳೇದು. ನೀವು ಹಂಗೆ. ಹಾಂ ಹಾಂ ಸರಿ ಸರ್ ಸರಿ.
ಲೋಕಲ್ ಹಸ ನಮ್ಮದು.
ಹ್ಞೂ ಹ್ಞೂ ಸ್ನೇಹಿತರೆ, ಇವ್ರ ಹೆಸರು ಭಾಷಾ ಅಂತ ಹೇಳಿ ನಾನು ಮೊದಲೇ ಹೇಳಿದ್ದೀನಿ.
ಹಾಂ
ಹಾಗಾಗಿ ನೀವು ಶಾಗ್ಲಿ ಆಲ್ಮೋಸ್ಟ್ ಕೌ ಬ್ರೀಡರ್ಸು ಮತ್ತು ಸೇಲರ್ಸ್ ತುಂಬ ಜನ ಇದ್ದಾರೆ. ಈ ನಿಟ್ಟಿನಲ್ಲಿ ಇದು ಹೊಸ ಒಂದು ಮುಖ ಪರಿಚಯ ನಿಮಗೆ. ಆಯಿತು ಸರ್, ಆಯಿತು, ಒಳ್ಳೇದಾಗಲಿ. ಇನ್ನೂ ಮೂರ್ನಾಲ್ಕು ಹಸು ಇರ್ತವೆ, ನೀವು ಹಾಕ್ರಿ ನನಗೆ ಫೋನಿಗೆ, ನಾನು ನೋಡಿ ಇದು ಮಾಡ್ಕೊಳ್ತೀನಿ.
ಹಾಂ
ಬಸಣ್ಣ, ಮಲೆನಾಡು ಐತಲ್ಲ, ಚೆನ್ನಾಗೈತೆ, ಹೆಂಗೆ ಕೊಡೋದೈತೆ ಹೆಂಗಪ್ಪ?
ಹಾಂ ಏ ಇಲ್ಲ ಕೊಡೋದಿಲ್ಲ, ಸಣ್ಣ ಕರ ಇದ್ದಾಗ ಸಾಕಿದ್ದದ.
ಹಾಂ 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 ಬೇಕಾದ್ರೆ ತಂದು ಕೊಡ್ತೀಯಲ್ಲ?
ಹಾಂ ಬೇಗ ತಂದು ಕೊಡ್ತೀವಿ ರೀ. ಹಾಂ ತಂದು ಕೊಡ್ತೀವಿ ತಂದು ಕೊಡ್ತೀವಿ.
ಎಬ್ಬಿಸು ಅಣ್ಣ, ನೋಡೋಣ ಸ್ವಲ್ಪ.
ಐ
ಈಗ ಗಬ್ಬೈತೆ ಇದು, ಕರ ಹಾಕಿತ್ತು.
ಇಲ್ಲ ಕರಾಕಿದೆ.
ಇಲ್ಲ ಇಲ್ಲ ಐತಲ್ವ, ಕರ ಹಾಕಿದೆ.
ಹಾಂ ಕರಾಕೈತಿ. ಹಾಂ ಕರಾಕೈತಿ ಕರಾಕೈತಿ.
ಎಷ್ಟು, ಒಂದೂವರೆ ಎರಡು ಲೀಟ್ರ್ ಹಾಲು ಸಿಗುತ್ತಿದು?
ಹಾಂ ಕರಾಕಿದೆ. ಒಂದು ಲೀಟ್ರ್ ಕೊಡ್ತದೆ ರೀ.
ಒಂದು ಲೀಟ್ರು.
ಹಾಂ ಒಂದು ಲೀಟ್ರ್ ಕೊಡ್ತದೆ.
ಅರೆ, ಇದು ಎಮ್ಮೆ ಕೊಡೋದಾ?
ಇದು ಎಮ್ಮೆ ಕೊಡೋದೆ. ಹಾಂ ಕೊಡು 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 ಕೊಡು.
ನೋಡು, ಮತ್ತೆ ನನಗೆ ಹೇಳಿಲ್ಲ ಈಗ.
ಹಾಂ ಇನ್ನೊಂದು ತಿಂಗಳು ಹೋಗ್ಬೇಕು.
ಹಾಂ ಹಾಂ ಇದು ಯಾವ್ದು ಜಾತಿ ಇದು?
ಹಾಂ ಇದು ಒಂಥರ ಕ್ರಾಸ್ ಬರ್ತದೆ, ಬಹಳ ಕ್ರಾಸ್ ಬರ್ತೈತೆ.
ಕ್ರಾಸ್ ಅಲ್ಲ, ಮೋಳಿ ಕ್ರಾಸ್.
ಹಾಂ
ಒಂದು ತಿಂಗಳು ಹಲ್ಲೇನು ಮಾಡಿತ್ತಣ್ಣ?
ನಾಲ್ಕಲ್ಲ. ಹಾಂ ನಾಲ್ಕಲ್ಲ.
ನಾಲ್ಕು ಹಲ್ಲು ಎಮ್ಮೆ. ಸ್ನೇಹಿತರೆ, ಎಮ್ಮೆ ಎರಡಿದ್ದಾವೆ ಒಟ್ಟು ಟೋಟಲು ಸೇಲ್ ಆಗುವಂಥದ್ದು.
ಹಾಂ
ನೀವು ನೋಡ್ತಾ ಇದ್ದೀರಿ. ಎಮ್ಮೆಗಳು ಬೇಕು ಅಂದರೆ ಎಮ್ಮೆ ಪ್ರಿಯರ್ ಇದ್ದೀರಿ, ನಿಮಗೆ ಎಮ್ಮೆನೂ ಕೂಡ ಸಿಗುತ್ತೆ.
ಹ್ಞೂ
ರೇಟ್ ಏನಾದ್ರು ಕಟ್ಟಿದ್ದೀರಾ ಹೆಂಗಪ್ಪ?
ಇಲ್ಲ ಕಟ್ಟಿಲ್ಲ, ರೇಟ್ ಕಟ್ಟಿಲ್ಲ.
ಹಾಂ ಹಾಂ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಅರವತ್ತೈದು ಹೇಳ್ತೀವಿ, ಬರಲಿ. ಹಾಂ ಹೆಚ್ಚು ಕಮ್ಮಿ ಕೊಡ್ತೀವಿ.
ಆಯಿತು ಸ್ನೇಹಿತರೆ, ಎಮ್ಮೆ ಇದಂತೂ ಸಿಗೋದಿಲ್ಲ ಯಾವುದು ಮಲೆನಾಡು, ಬೇಕಾದರೆ ತಂದು ಕೊಡ್ತಾರಂತೆ.
ಹಾಂ ಹಾಂ ತಂದು ಕೊಡ್ತೀವಿ. ಇದು ಮನೆಗೆ ಸಣ್ಣ ಕರ ಇದ್ದಾಗ ಸಾಕಿದ್ದು, ಬೇಕಾದ್ರೆ ತಂದು ಕೊಡ್ತೀವಿ ರೀ.
ಹಾಂ ಹಾಂ ತಂದು ಕೊಡ್ತೀರಿ.
ಹಾಂ
ಏನು ರೇಟಲ್ಲಿ ಸಿಗ್ಬೋದು ಮಲೆನಾಡು ಗಿಡ್ಡ ಸಿಕ್ಕರೆ?
ಸಿಗ್ತಾವ್ರಿ ಹತ್ತು ಸಾವಿರ ಹನ್ನೆರಡು ಸಾವಿರ.
ಹಾಂ ಸಾವಿರ.
ಹಾಂ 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 ಮಾಲಿದ್ದಂಗೆ
ಓಕೆಪ್ಪ, ಅದು ಇದ್ದಂಗೆ ಮಾಲ್ ಇದ್ದಂಗೆ ಅದು. ಒಂದು ಖುಷಿ ಏನು ಅಂದರೆ ಎಮ್ಮೆ ಸಿಗ್ತಾವು, ಮಲೆನಾಡು ತಳಿಗಳು ಬೇಕಂದ್ರೆ ತಂದು ಕೊಡ್ತಾರೆ, ಒಳ್ಳೆ ಜಾತಿ ಹಸುಗಳು ಸಿಗ್ತವೆ. ಸೈಡಿಗಾಗಿ ಅವ್ರೇನು ಕೋಳಿಗಳೆಲ್ಲ ಸೈಡಿಗೆ ಸುಮ್ಮನೆ ಜಸ್ಟ್ ಫೈಟರ್ ಕೋಳಿಗಳಿದ್ದಾವೆ, ಬೇಕಾದರೆ ಪ್ರಿಯರಿದ್ದರೆ ಸಾಕಲಿಕ್ಕೆ ಏನಾದ್ರು ಅವನು ಮಾಡಿಕೊಡ್ತಾರೆ, ಕೇಳ್ಕೊಳ್ರಿ. ಒಳ್ಳೆಯದು. ನೀವು ಮತ್ತೇನಾದರೂ ವೀಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ರಿ, ಏನಿಲ್ಲ.
ಹೇಳ್ರಿ.
ಹಾಂ ಬರಲಿ.
Okay, thank you, thank you so much ಅಣ್ಣ. ಹ್ಞೂ.
ಹಾಂ.